ಭೂಮಿ ತಾಯಿ ಕೊಟ್ಟ ಸಿಹಿ ಹಬ್ಬದ ಅಮೃತವನ್ನ ಭೂಮಿ ತಾಯಿಗೆ ಸಿಂಪಡಿಸಿ ಸಂತೃಪ್ತಳಾದೆಯ?
ಹೌದು ಬನ್ನಿ ಸ್ವಾಮಿ, ಸೀಗೆ ಹುಣ್ಣಿಮೆ ಸಿಹಿ ಹೋಳಿಗೆಗಳೆಲ್ಲ ಈ ಭೂತಾಯಿಗಲ್ದೆ ಮತ್ತಾರಿಗೂ ಉಣಬಡಿಸ್ಬೇಕು. ಮೊದಲು ಈ ತಾಯಿ ಶಾಂತರಾಗ್ಬೇಕು, ಆಮೇಲೆ ಇವಳ ಮಕ್ಕಳಾದ ನಾವು ಶಾಂತರಾಗ್ಬೇಕು. ಏನ್ರಿ, ಈ ಭೂಮಿ ತಾಯಿ ಸೇವೆ ಮಾಡುತ್ತಿರುವ ನಾವೇ ಭಾಗ್ಯವಂತರಲ್ವೇನ್ರಿ? ನೋಡಿ, ಮೊದಲು ದೇವಿಗೆ ನಮಸ್ಕಾರ ಮಾಡಿ ಪ್ರಸಾದ ಸ್ವೀಕರಿಸಿ.
ಅಮ್ಮ ಭೂಮಾತೆ, ಬ್ರಹ್ಮಾಂಡದ ಬುರುಡೆಯನ್ನು ನಿನ್ನ ಗರ್ಭದಲ್ಲಿರಿಸಿಕೊಂಡು ಸುಂದರ ಈ ನಿನ್ನ ರೈತ ಮಕ್ಕಳನ್ನ ಉದ್ಧರಿಸುತ್ತಾ ಈ ನಿನಗೆ ನನ್ನ ನಮಸ್ಕಾರಗಳು. ಒಪ್ಪತ್ತಿಗೆ ಇಪ್ಪತ್ತನೇ ರೈತನ ಬೆವರು ಅಡಿದಾವರಗಳನ್ನು ಅಡಿದಷ್ಟು ಬೇಡಿದ ಫಲ ಕೊಟ್ಟು ದೊಡ್ಡ ರೈತನನ್ನಾಗಿ ಮಾಡಿ ಜಗತ್ತಿಗೆ ಅನ್ನದಾತ ರೈತನೊಬ್ಬನೇ ಎನ್ನುವ ಕೂಗು ಹೊರಗೋಡಿಸಿದೆಯಾ? ಆದರೆ ಇಂದೆಲ್ಲಿದೆ ಆ ರೈತನಿಗೆ ಸ್ವತಂತ್ರ? ಕಟುಕ ವ್ಯಾಪಾರಸ್ಥರ ಕೈಯಲ್ಲಿ ಸಿಕ್ಕು ಒತ್ತಡ ಹೊತ್ತಿದೆ ರೈತನ ಕತ್ತು. ಅಂದಾಗ ನಿನ್ನ ಪಾದ ಕಮಲಗಳಿಗೇರಿ ಬೇಡಿಕೊಳ್ಳುವೆ, ಉದ್ಧರಿಸು ಈ ರೈತರನ್ನ ಎಂದು.
ನಂಬಿದವರನ್ನ ಯಾವತ್ತೂ ಕೈ ಬಿಟ್ಟವರಲ್ಲ ಈ ಭೂಮಿ ತಾಯಿ. ಬಡವ ಶ್ರೀಮಂತ ಎಂಬ ಭೇದ ಭಾವವಿಲ್ಲದೆ ಭಕ್ತಿ ಮಾರ್ಗವಾಗಿ ಮುಕ್ತಿ ಹೊಂದುವರು ಎಂದು ಈ ಮಣ್ಣು ಮುಟ್ಟಿದರೆ ಚಿನ್ನ ಆಗುವುದರ ಸಂದೇಹವಿಲ್ಲ ಅವರ ಬಾಳು.
ನಿಜ ಗಂಗಾ, ನಸುಕಿನಲ್ಲಿ ಎದ್ದು ಎತ್ತು ಎಮ್ಮೆಯನ್ನು ಬಿಟ್ಟು ಕಸವನ್ನ ನೆತ್ತಿ ಮೇಲೆ ಹೊತ್ತು ತಿಪ್ಪೆಗಾಕುವವನೇ ನಿಜವಾದ ಅನ್ನದಾತ. ಚಿನ್ನದ ಬೆಳೆ ಕೊಟ್ಟು ಒಂದಿನ ಮನೆ ಕಟ್ಟಿ ಮುಗಿಲೆತ್ತರ ಬೆಳೆದು ನಿಂತಿರುವ ಈ ಜಲದ ಫಲವನ್ನ ಕಿತ್ತು ಬೀಸಾಕ ಹತ್ತಿದರಲ್ಲ ಈಗಿನ ವ್ಯಾಪಾರಸ್ಥರ ಶ್ರೀಮಂತರು. ಅದು ಅಲ್ಲದೆ ಈ ಹಿಂದೆ ಮನೆಯ ಅಡಚಣೆಗಾಗಿ ಮಾರಿದ ಒಂದು ನೂರು ಚೀಲ ಸುರಪಣದ ಮಾಲೆಲ್ಲ ಬೆಲೆ ದಲ್ಲಾಳಿ ಅಂಗಡಿಯವರ ಪರವಾಗಿ ಹೋಯಿತು. ಗಂಗಾ, ಇಷ್ಟು ಬೆಳೆ ಬೆಳೆದರು ಕೈಯಲ್ಲಿ ಒಂದು ಕಾಸಿಲ್ಲ ಈ ರೈತನಿಗೆ.
ಸ್ವಾಮಿ, ಮನೆತನದ ಖರ್ಚು ಅಲ್ಲದೆ ಎಣ್ಣೆ, ಬೀಜ, ಗೊಬ್ಬರ ಈ ಎಲ್ಲ ಖರ್ಚಿನ ಪರಿಸ್ಥಿತಿ ಒತ್ತಡವೇ ಉದ್ಭವಿಸಿ ನಿಂತಿರುವಾಗ ಆದ್ರೂ ಆಗಿರ್ಬೋದು ಸ್ವಾಮಿ. ನೋಡಿ, ಈ ಸಲ ಮಾಲಿನಲ್ಲಾದ್ರೂ ನಾವು ಚೆನ್ನಾಗಿ ಹಣ ಸಂಪಾದನೆ ಮಾಡಿಕೊಂಡ್ರಾಯ್ತು.
ನಿಜ ಗಂಗಾ, ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿಗಾಗಿ ದುಡಿಯುವ ಶರೀರ ಮಣ್ಣಿನಿಂದಲೇ ಚಿನ್ನವಾಗಬೇಕು ಗಂಗಾ. ದುಡಿಯುತ್ತವೇ ದುಡ್ಡಿನ ತಾಯಿ. ಈ ಸಲ ತುಂಬಿ ನಿಂತಿರುವ ಈ ನನ್ನ ಬೆಳೆ ರೈತನ ರೈತನ ಬೆಳೆ ಕಳೆದ್ರಲ್ಲಿ ಸಂದೇಹವಿಲ್ಲ ಗಂಗಾ. ಈ ಸಲ ಆದ್ರೂ ತಮ್ಮನ ಮದುವೆಯನ್ನ ಮಾಡಿ ಮುಗಿಸ್ಬಿಡೋಣ.
ತಂದೆ ತಾಯಿ ಇದ್ದ ತಪ್ಪಲೆ ಆದ ಆ ನನ್ನ ಮೈದನ ಜವಾಬ್ದಾರಿ ನಮಗಿದೆ ಅಂದಾಗ ನಾವದನ್ನ ಮಾಡಿ ಮುಗಿಸ್ಲೇಬೇಕು ರೀ. ಇಪ್ಪತ್ತೈದನೇ ವರ್ಷದಲ್ಲಿ ಕಾಲಿಡ್ತಿರುವ ನನ್ನ ಮೈದ ಎಂದು ಕುಸ್ತಿ ಪಟ್ಟು ಇವನನ್ನ ಹಾಗೆ ಕೈ ಬಿಟ್ರೆ ಮನೆ ಮಠ ಮೆರೆತು ಹಾಗೆ ಹಾದಿ ಹಿಡಿದು ತಿರ್ತಾನೆ. ಬೇಗ ನಮ್ ನಿನಗೆ ಮನೆ ಹಾದಿ ಹಿಡಿಸ್ಬೇಕು.
ಹೌದೌದು.